ಬುಡೆಮ್ಯಾನ್ ಚಿನ್ನಯ್ಯನಿಗೆ ಎಸ್ಐಟಿ ಡ್ರಿಲ್ ಪ್ರಕರಣದ ಮಾಹಿತಿ ಬಯಲಾಗದಂತೆ ಮೊಹಂತಿ ಟೀಮ್ ಅರ್ಜಿ. ಗೌಪ್ಯತೆ ಕಾಪಾಡಲು ಬೆಳ್ತಂಗಡಿ ಕೋರ್ಟ್ ಮೊರೆ. ಧರ್ಮಸ್ಥಳ ಎಸ್ಐಟಿ ತನಿಖೆಗೆ ಮೇಜರ್ ಟ್ವಿಸ್ಟ್. ಚಿನ್ನಯ್ಯ ವಿರುದ್ಧ ಸೌಜನ್ಯ ತಾಯಿ ಕುಸುಮಾವತಿ ದೂರು. ರೀಓಪನ್ ಆಗುತ್ತಾ 13 ವರ್ಷದ ಹಿಂದಿನ ಕೇಸ್? ರಾಜ್ಯ ಸರ್ಕಾರದಿಂದ ಮುಸ್ಲಿಮರ ಓಲೈಕೆ, ಹೀಗೆ ಮುಂದುವರೆದ್ರೆ ಜನರಿಂದ ದಂಗೆ. ದಸರಾ ಉದ್ಘಾಟನೆಗೆ Banu Mushtaq ಆಯ್ಕೆ ಖಂಡನೀಯ, ಅಶೋಕ್ ಎಚ್ಚರಿಕೆ. ಇಡಿ ಇಕ್ಕಳದಲ್ಲಿ ವೀರೇಂದ್ರ ವಿಲವಿಲ, ಕುಡಿಯುವುದಕ್ಕೆ ಶುದ್ಧ ನೀರು, ಮೊಸರು ಕೊಡಿಸಿ ಕಾಂಗ್ರೆಸ್ ಶಾಸಕನಿಂದ ಕೋರ್ಟ್ಗೆ ಮೊರೆ. ಸದ್ಗುಂಟೆ ಪಾಳ್ಯದಲ್ಲಿ ಮಹಿಳೆ ಅನುಮಾನಾಸ್ಪದ ಸಾವು. ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಶವ ಪತ್ತೆ. ವರದಕ್ಷಿಣೆ ಕಿರುಕುಳದ ಅನುಮಾನ. ಬುಡೆಮ್ಯಾನ್ ಚಿನ್ನಯ್ಯನಿಗೆ ಎಸ್ಐಟಿ ಡ್ರಿಲ್ ಪ್ರಕರಣದ ಮಾಹಿತಿ ಬಯಲಾಗದಂತೆ ಮೊಹಂತಿ ಟೀಮ್ ಅರ್ಜಿ. ಗೌಪ್ಯತೆ ಕಾಪಾಡಲು ಬೆಳ್ತಂಗಡಿ ಕೋರ್ಟ್ ಮೊರೆ. ಧರ್ಮಸ್ಥಳ ಎಸ್ಐಟಿ ತನಿಖೆಗೆ ಮೇಜರ್ ಟ್ವಿಸ್ಟ್. ಚಿನ್ನಯ್ಯ ವಿರುದ್ಧ ಸೌಜನ್ಯ ತಾಯಿ ಕುಸುಮಾವತಿ ದೂರು. ರೀಓಪನ್ ಆಗುತ್ತಾ 13 ವರ್ಷದ ಹಿಂದಿನ ಕೇಸ್? ರಾಜ್ಯ ಸರ್ಕಾರದಿಂದ ಮುಸ್ಲಿಮರ ಓಲೈಕೆ, ಹೀಗೆ ಮುಂದುವರೆದ್ರೆ ಜನರಿಂದ ದಂಗೆ. ದಸರಾ ಉದ್ಘಾಟನೆಗೆ Banu Mushtaq ಆಯ್ಕೆ ಖಂಡನೀಯ, ಅಶೋಕ್ ಎಚ್ಚರಿಕೆ. ಇಡಿ ಇಕ್ಕಳದಲ್ಲಿ ವೀರೇಂದ್ರ ವಿಲವಿಲ, ಕುಡಿಯುವುದಕ್ಕೆ ಶುದ್ಧ ನೀರು, ಮೊಸರು ಕೊಡಿಸಿ ಕಾಂಗ್ರೆಸ್ ಶಾಸಕನಿಂದ ಕೋರ್ಟ್ಗೆ ಮೊರೆ. ಸದ್ಗುಂಟೆ ಪಾಳ್ಯದಲ್ಲಿ ಮಹಿಳೆ ಅನುಮಾನಾಸ್ಪದ ಸಾವು. ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಶವ ಪತ್ತೆ. ವರದಕ್ಷಿಣೆ ಕಿರುಕುಳದ ಅನುಮಾನ. ಬುಡೆಮ್ಯಾನ್ ಚಿನ್ನಯ್ಯನಿಗೆ ಎಸ್ಐಟಿ ಡ್ರಿಲ್ ಪ್ರಕರಣದ ಮಾಹಿತಿ ಬಯಲಾಗದಂತೆ ಮೊಹಂತಿ ಟೀಮ್ ಅರ್ಜಿ. ಗೌಪ್ಯತೆ ಕಾಪಾಡಲು ಬೆಳ್ತಂಗಡಿ ಕೋರ್ಟ್ ಮೊರೆ. ಧರ್ಮಸ್ಥಳ ಎಸ್ಐಟಿ ತನಿಖೆಗೆ ಮೇಜರ್ ಟ್ವಿಸ್ಟ್. ಚಿನ್ನಯ್ಯ ವಿರುದ್ಧ ಸೌಜನ್ಯ ತಾಯಿ ಕುಸುಮಾವತಿ ದೂರು. ರೀಓಪನ್ ಆಗುತ್ತಾ 13 ವರ್ಷದ ಹಿಂದಿನ ಕೇಸ್? ರಾಜ್ಯ ಸರ್ಕಾರದಿಂದ ಮುಸ್ಲಿಮರ ಓಲೈಕೆ, ಹೀಗೆ ಮುಂದುವರೆದ್ರೆ ಜನರಿಂದ ದಂಗೆ. ದಸರಾ ಉದ್ಘಾಟನೆಗೆ Banu Mushtaq ಆಯ್ಕೆ ಖಂಡನೀಯ, ಅಶೋಕ್ ಎಚ್ಚರಿಕೆ. ಇಡಿ ಇಕ್ಕಳದಲ್ಲಿ ವೀರೇಂದ್ರ ವಿಲವಿಲ, ಕುಡಿಯುವುದಕ್ಕೆ ಶುದ್ಧ ನೀರು, ಮೊಸರು ಕೊಡಿಸಿ ಕಾಂಗ್ರೆಸ್ ಶಾಸಕನಿಂದ ಕೋರ್ಟ್ಗೆ ಮೊರೆ. ಸದ್ಗುಂಟೆ ಪಾಳ್ಯದಲ್ಲಿ ಮಹಿಳೆ ಅನುಮಾನಾಸ್ಪದ ಸಾವು. ನೇಣು ಬಿಗಿದುಕೊಂಡ ಸ್ಥಿತಿಯಲ್ಲಿ ಶವ ಪತ್ತೆ. ವರದಕ್ಷಿಣೆ ಕಿರುಕುಳದ ಅನುಮಾನ.